KV Rudramuniyappa, Halgonnahalli, Challakere taluk, Chitradurga district. ನಾವು ವಿಜಯ Karnataka ಸೂಪರ್ ಸ್ಟಾರ್ ರೈತನೂ ಹೌದು. ಆಮೇಲೆ ಕೃಷಿ ಇಲಾಖೆಯಿಂದ ಜಿಲ್ಲಾ ಅವಾರ್ಡ್ ಸಿಕ್ಕಿದೆ. ಅನಂತರ KVK Babbur ಅವರು ಜಿಲ್ಲಾ ಅವಾರ್ಡನ್ನು ಕೊಟ್ಟಿದ್ದಾರೆ. ನಾವು ಸಾವಯವ ಕೃಷಿಕರು ಹೌದು. ಅನಂತರ ಇದು ಸಮಗ್ರ ಕೃಷಿಯನ್ನು ನಮ್ಮ ತೋಟದಲ್ಲಿ ಎಲ್ಲವನ್ನೂ ಅಳವಡಿಸ್ಕೊಂಡಿದ್ವಿ. ಆಮೇಲೆ ಬಾಳೆ ಇದೆ, ಅಡಿಕೆ ಇದೆ, ಮಾವು ಇದೆ, ಆಮೇಲೆ ದಾಳಿಂಬೆ ಇದೆ, ನಂತರ ಸೀಬೆ ಇದೆ. ಎಲ್ಲವನ್ನೂ ಇರೋದ್ರಿಂದ ಸಮಗ್ರ ಕೃಷಿಯಲ್ಲಿ ನಮಗೆ ಇವೆಲ್ಲವನ್ನು ನೋಡಿಕೊಂಡು ನಮಗೆ ಪ್ರಶಸ್ತಿಗಳನ್ನು ಕೊಟ್ಟರು. ನಂತರ ಹೀಗೆ ಇರಬೇಕಾದ್ರೆ ಮಂಜಣ್ಣವರು ಅಂತಂದು ಮಂಗಳ ಕಿಸಾನ್ ಸಮೃದ್ಧಿಯವರು ಬಂದರು. ಸೊ ನಮ್ಮ ತೋಟ ನೋಡ್ಕೊಂಡು, ಸರ್ ನಮ್ಮದು ಒಂದು ಗೊಬ್ಬರ ಇದೆ, ಬಯೋ NPK ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಹೊಂದಿರತಕ್ಕಂಥ ಒಳ್ಳೆಯ ಗೊಬ್ಬರ ಇದೆ, ಇದನ್ನ ಹಾಕಿ ನೋಡ್ರಿ ಅಂತಂದರು. ನಾವು ಪ್ರಥಮವಾಗಿ ಇಲ್ಲ, ಇದನ್ನು ನಮಗೇನು ಇದಿಲ್ಲ, ನಾವೇನೇ ಸಾವಯವ ಕೃಷಿಕರಾಗಿರಿಂದ ಮಾಡ್ತೀವಿ. ಇಲ್ಲ ಸರ್, ಇದು ಸಾವಯವದ್ದೇ, ಕೋಳಿ ಗೊಬ್ಬರ ಮಿಕ್ಸ್ ಆಗಿದೆ, ಮೀನು ಗೊಬ್ಬರ ಮಿಕ್ಸ್ ಆಗಿದೆ, ಟ್ರೈಕೋಡರ್ಮ ಇದೆ, ಆನಂತರ ಕೆಲವು ಎಲ್ಲ ಬೇವಿನ ಹಿಂಡಿ, ಆನಂತರ ಇತರೆ ಹಿಂಡಿಗಳು, ಹರಳು ಹಿಂಡಿ ಎಲ್ಲನೂ ಮಿಕ್ಸ್ ಆಗಿದೆ, ಒಳ್ಳೆ ಗೊಬ್ಬರ, ಸಾವಯವ ಗೊಬ್ಬರ ಅಂತ ಹೇಳಿದ್ರು. ಆಯಿತು ಕೊಡ್ರಿ ನೋಡೋಣ ಅಂತ ಒಂದು 20 ಚೀಲ ಗೊಬ್ಬರವನ್ನು ಅವ್ರ ಹತ್ರ ಪರ್ಚೇಸ್ ಮಾಡ್ಕೊಂಡು ನಾವೇನು ಮಾಡಿದ್ವಿ, ಗೊಬ್ಬರ 20 ಚೀಲ ಗೊಬ್ಬರವನ್ನು ಪರ್ಚೇಸ್ ಮಾಡ್ಕೊಂಡು ಒಂದು 250-300 ಗಿಡಕ್ಕೆ ಕೊಟ್ವಿ. ನೋಡಿ, ಆ 250-300 ಗಿಡ ಕೊಟ್ಟಿದ್ದೀವಲ್ಲ, ಹೋದ್ ಸರಿ ಏನಾಗಿತ್ತು ಗೊತ್ತಾ, 3 ಗೊನೆ 3 ಸಿಂಗಾರಗಳು ಬರ್ತಿದ್ವು. ಈ ಸರಿ 5-6 ಸಿಂಗಾರಗಳಿವೆ. ಮತ್ತೆ ಒಂದು 5-6 ಗೊನೆಗಳು ಎಷ್ಟು ಉತ್ಕೃಷ್ಟವಾಗಿ ಮತ್ತೆ ಎಷ್ಟೊಂದು ಒಂದು ಇಳುವರಿ ಬಂದಿದೆ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ, ತೋಟ ನೋಡಿದ್ರೆ ಗೊತ್ತಾಗುತ್ತೆ. ಇದರಲ್ಲಿ ನಾವು ಹೇಳುವುದಕ್ಕಿಂತ ನಿಮಗೆ ನೀವೇ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಅನಂತರ ಗಿಡಗಳು ನೋಡಿ ಎಷ್ಟೊಂದು ಹಸಿರಿನಿಂದ ಮತ್ತೆ ಒಂದು ಸ್ಟೆಮ್ ಭಾಳ ಸ್ಟ್ರೆಂತ್ ಆಗಿದೆ. ಅದರಿಂದ ಇದು ಈ ಮಂಗಳ ಕಿಸಾನ್ ಸಮೃದ್ಧಿ ನಿಜವಾಗಲೂ 26 ಪೋಷಕಾಂಶಗಳಿಂದ ಕೂಡಿರ್ತಕ್ಕಂಥದ್ದು. ಅನಂತರ ಬಯೋ NPK ಇರೋದರಿಂದ ಉತ್ಕೃಷ್ಟವಾದ ಗೊಬ್ಬರ, ಸಾವಯವ ಗೊಬ್ಬರ ಅಂತಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ ಮಂಗಳ ಕಿಸಾನ್ ಸಮೃದ್ಧಿಯವರು ಒಳ್ಳೆಯ ಗೊಬ್ಬರವನ್ನು ರೈತರಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಿಜವಾಗಲೂ ಇದನ್ನು ಪ್ರತಿಯೊಬ್ಬ ರೈತರು ಎನಿ ಒನ್ ಹಾರ್ಟಿಕಲ್ಚರ್ ಏನಿದೆಯಲ್ಲ, ಹಾರ್ಟಿಕಲ್ಚರು ಪ್ಲಸ್ ಇತರೆ ತರಕಾರಿ ಗಿಡಗಳು ಎಲ್ಲವಕ್ಕೂ ಹಾಕ್ಬೋದು. ಹಾಕಿದ್ದಾದರೆ ನಿಜವಾಗಲೂ ಉತ್ಕೃಷ್ಟವಾದ ಒಂದು ಇಳುವರಿ ನಾವು ಕಾಣ್ಬೋದು ಅಂತಂದು ನಾನೇ ನಿಮಗೆ ಸಾಕ್ಷಿಯಾಗಿ ನಿಂತಿದ್ದೀನಿ. ನೀವು ಎಲ್ಲರೂ ಉಪಯೋಗಿಸಿ. ಇದು ಸಾವಯವ, ಯಾವ ರೀತಿಯಲ್ಲಿ ಸಹ ಭೂಮಿಗೆ ಆಗಲಿ ಆರೋಗ್ಯಕ್ಕಾಗಲಿ ಒಂದು ತೊಂದರೆ ಆಗದೆ ಇರತಕ್ಕಂಥ ಗೊಬ್ಬರ. ಇದನ್ನೆಲ್ಲರೂ ಬಳಸ್ರಿ. ಇದರಲ್ಲಿ ಯಾರು ಒಂದು ಮೋಸ ಮಾಡ್ತಕ್ಕಂಥದ್ದು ಏನೂ ಇಲ್ಲ. ನೈಜವಾಗಿರ್ತಕ್ಕಂಥದ್ದು, ವಾಸ್ತವಿಕೆಯಿಂದ ಕೂಡಿರ್ತಕ್ಕಂಥದ್ದು, ಒಳ್ಳೆ ಕಾನ್ಸೆಪ್ಟಿನಿಂದ ಕೂಡಿರ್ತಕ್ಕಂಥದ್ದು. ಈ ಗೊಬ್ಬರವನ್ನು ಎಲ್ಲರೂ ಬಳಸಿದ್ರೆ ರೈತರು ಒಳ್ಳೆ ಬೆಳೆಯನ್ನು ತೆಗಿತಾರೆ ಅಂತಂದು ಈ ಮೂಲಕ ಕಿಸಾನ್ ಸಮೃದ್ಧಿ ಮಂಗಳ ಕಂಪ್ನಿಯವರಿಗೆ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸ್ತೀನಿ. ಒರಿಜಿನಾಲಿಟಿಯನ್ನು ಕೊಟ್ಟಿದ್ದಾರೆ, ತುಂಬ thanks ಅವರಿಗೆ.